ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾನಂದತೀರ್ಥಂ ಅತುಲಂ ಭಜೆ ತಾಪತ್ರಯಾಪಹಂ. ಶ್ರೀ ಗುರುಭ್ಯೋ ನಮಃ. ವಿಶ್ವೇಶತೀರ್ಥರ ಆರಾಧನೆಯ ಪರ್ವಕಾಲ, ಅವರ ಸ್ಮರಣೆಗಾಗಿ ನಾವಿವತ್ತು ಆಚಾರ್ಯ ಮಧ್ವರು ಗೋವನ್ನು ತನ್ನ ಒಂದು ವರ್ಷದಿಂದಲೇ ರಕ್ಷಣೆ ಮಾಡಿಕೊಂಡು ಬಂದವರು. ಒಂದು ಸಂದರ್ಭದಲ್ಲಿ ಆಚಾರ್ಯ ಮಧ್ವರ ಪೂರ್ವಾಶ್ರಮದ ಹೆಸರು ವಾಸುದೇವ ಅಂತ. ಮನೆಯಲ್ಲಿದ್ದಂತಹ ಒಂದು ಗೋವು ಪ್ರತಿ ದಿವಸದಂತೆ ಕಾಡಿಗೆ ಮೇಯ್ಲಿಕ್ಕೆ ಹೋದಾಗ ವಾಸುದೇವ ಅದರ ಬೆನ್ನಿನ ಹಿಂದೆ ಅದರ ಬಾಲ ಹಿಡ್ಕೊಂಡು ಹೆಜ್ಜೆ ಮೇಲೆ ಹೆಜ್ಜೆ ನಿಕ್ಕುತ್ತಾ ಕಾಡಿಗೆ ಹೋದವ. ಇಡೀ ದಿವಸ ಕಾಡಿನಲ್ಲಿ ಸಂಚಾರ ಮಾಡಿ ಗೋವನ್ನು ಕರ್ಕೊಂಡು ಮನೆಗೆ ಬಂದ. ಪ್ರಾಯಶಃ ಆ ದಿವಸ ವಾಸು ಹೋಗದೇ ಇರ್ತಿದ್ದರೆ ಆ ಗೋವಿಗೆ ಏನೋ ಅನರ್ಥ ಆಗ್ತಿತ್ತು ಕಾಣುತ್ತೆ. ಕಾಡಲ್ಲಿ ಹುಲಿ ಬಂದು ತಿನ್ನೋದು ಅಥವಾ ಯಾವುದಾದೊಂದು ಕಣಿವೆಗೆ ಬೀಳುವುದೋ, ಇದನ್ನು ತಪ್ಪಿಸುವುದಕ್ಕೋಸ್ಕರ ಹೋಗಿ. ಮಗು ಶಾಲೆಗೆ ಹೋಗುವಾಗ ಪುಟ್ಟ ಮಗುವಾಗಿದ್ದರೆ ಅದರ ಬೆನ್ನ ಹಿಂದೆ ಅಮ್ಮ ತಾನೂ ಹೋಗ್ತಾಳೆ. ನಿಜವಾದ ಅಮ್ಮ ಆದರೆ ಅದರ ಬೆನ್ನ ಹಿಂದೆ ಹೋಗ್ತಾಳೆ. ನಮ್ಮ ಕ್ರಮ ಏನು ಅಂತಂದ್ರೆ, ಆ ಮಗು 1ನೇ ಕ್ಲಾಸ್ 2ನೇ ಕ್ಲಾಸ್ಗೆ ಹೋಗ್ತಿರುವ ತನಕವೂ ಕೂಡ ಅಮ್ಮ ಅದನ್ನು ಎತ್ತಿಕೊಂಡೇ ಹೋಗೋದು. ಕೊನೆ ತನಕ ಮಗುವಿಗೆ ನಡಿಲಿಕ್ಕೇನೆ ಬರೋಲ್ಲ. ನಿಜವಾದ ಕ್ರಮ ಮಗುವನ್ನು ಮುಂದೆ ಕಳಿಸಬೇಕು, ರಕ್ಷಣೆಗಾಗಿ ಅಮ್ಮ ಹಿಂದಿನಿಂದ ನಿಲ್ಲಬೇಕು ಎನ್ನುವುದನ್ನು ಅಮ್ಮನ ಸ್ಥಾನದಲ್ಲಿ ಇದ್ದುಕೊಂಡು ವಾಸುದೇವ ಸಮಾಜಕ್ಕೆ ತೋರಿಸಿ ಆ ರೀತಿಯಲ್ಲಿ ಗೋವನ್ನು ರಕ್ಷಣೆ ಮಾಡಿದ. ಅದೇ ಧಾಟಿಯಲ್ಲಿ ಅದೇ ಪರಂಪರೆಯಲ್ಲಿ ಬಂದಿರತಕ್ಕಂಥ ವಿಶ್ವೇಶ ತೀರ್ಥರೂ ಕೂಡ ಕೊನೆಯ ಮಾಡಿಕೊಂಡು ಬಂದವರು. ಸನ್ಯಾಸ ದೀಕ್ಷೆಯನ್ನು ಗೋವುಗಳ ಸಂರಕ್ಷಣೆಗೆ ಅವರು ಸಂರಕ್ಷಣೆ ಮಾಡಿದ ಗೋವುಗಳ ಹೆಸರು ಏನು ಅಂತಂದ್ರೆ ಶಾಸ್ತ್ರಗಳು. ಶಾಸ್ತ್ರಗಳನ್ನು ಕೂಡ ಹಿರಿಯರು ಗೋವು ಎನ್ನುವ ಶಬ್ದದಿಂದ ಕರೆದಿದ್ದಾರೆ. ನಮ್ಮ ನಿಮ್ಮ ಕರ್ತವ್ಯನೂ ಕೂಡ ಈ ಗೋವುಗಳನ್ನು ಹೇಗೆ ರಕ್ಷಣೆ ಮಾಡ್ತೇವೋ ಅದೇ ರೀತಿಯಲ್ಲಿ ದೇವರಿಗೆ ಸಂಬಂಧಪಟ್ಟ ದೇವರನ್ನು ತಿಳಿಸಿಕೊಡತಕ್ಕಂತಹ ಹಾಡು ಇರಬಹುದು, ಮಾತುಗಳು ಇರಬಹುದು. ನಾವು ಏನು ಮಾತು ಕೇಳಿಸಿಕೊಂಡಿರ್ತೇವೆ ಅಥವಾ ಏನು ಹಾಡನ್ನು ಹಾಡುತ್ತೇವೆ, ಈ ಹಾಡನ್ನು, ಈ ಮಾತನ್ನು ಪ್ರತಿ ದಿವಸ ನಮ್ಮ ಮನೆಯಲ್ಲಿ ನಾವು ಮೆಲುಕು ಹಾಕುತ್ತಾ ಇರುವುದೇ ಗೋವು, ನಿಜವಾಗಿ ಗೋವುಗಳ ಸಂರಕ್ಷಣೆ ಅಂತ. ಈ ಗೋವುಗಳ ಸಂರಕ್ಷಣೆ ಮಾಡಿದ್ರಿಂದ ಏನಾಗುತ್ತೆ ಎನ್ನುವುದಕ್ಕೆ ಸಾಕ್ಷಿ ಇಲ್ಲಿರುವ ಗೋಶಾಲೆ. ಒಂದು ಗೋವಿನ ಬಗ್ಗೆ ಹಿರಿಯರು ಮಹಾಭಾರತದಲ್ಲಿ ಭೀಷ್ಮಾಚಾರ್ಯ ಒಂದು ಚಿತ್ರಣ ಕೊಡ್ತಾರೆ. ಆಕಳುಗಳು ಕೂಗುತ್ತಾವಲ್ಲ, ಚತ್ವಾರಃ ವೇದಾಃ ಹುಂ ಶಬ್ದೇ ಚ ಪ್ರಜಾಪತಿ. ಎರಡು ರೀತಿಯ ಶಬ್ದ ಮಾಡ್ತವೆ ಆಕಳುಗಳು. ಒಂದು ಸಹಜವಾಗಿ ಈಗ ಹಸಿವೆ ಆದಾಗಲೂ ಈಗ ನಾವೇನು ಶಬ್ದ ಕೇಳ್ತಾ ಇರ್ತೇವೆ, ಇನ್ನೊಂದು ಶಬ್ದ ಹೊರಡುತ್ತೆ ಆಕಳುಗಳಿಂದ. ಅವುಗಳು ಕರು ಹಾಕಿದ ತಕ್ಷಣ ಆ ಕರುವನ್ನು ನಾವು ಹಿಡ್ಕೊಂಡು ಆಚೆ ಈಚೆ ಹೋದಾಗ ಅವುಗಳ ಬಾಯಿಯಿಂದ ಒಂದು ಧ್ವನಿ ಬರುತ್ತೆ. ಅದನ್ನು ಹುಂಕಾರ ಅಂತಂದ್ರು. ಹುಂ ಶಬ್ದ ಬೇರೆ, ಹುಂಕಾರ ಬೇರೆ. ಇದೆಲ್ಲ ಅದು ತುಂಬ ಗುಟ್ಟಾದ, ತನ್ನ ಮಗುವಿಗೆ ಮಾತ್ರ ಕೇಳಿಸ್ತಕ್ಕಂತಹ ಶಬ್ದ ಅದು. ಇದು ಹಾಗಲ್ಲ, ನಮಗೆಲ್ರಿಗೂ ಕೇಳಿಸುವ ಶಬ್ದ. ಈ ರೀತಿಯಲ್ಲಿ ಆಕಳುಗಳ ಶಬ್ದ ನಮ್ಮ ಕಿವಿಗೆ ಬಿದ್ದಾಗ ನಾವು ತಿಳ್ಕೊಳ್ಳಬೇಕಾದ್ದು, ನನ್ನ ಕಿವಿಗೆ ನಾಲ್ಕು ವೇದಗಳು ಏಕಕಾಲದಲ್ಲಿ ಶಬ್ದ ಮಾಡ್ತಾ ಉಂಟು ಅಂತ ನಾವು ಅನುಸಂಧಾನ ಮಾಡಿಕೊಳ್ಬೇಕು ಅಂತಂದು. ಅದರ ಫಲ ಏನು? ಫಲ ಗೊತ್ತು ತಾನೆ. ಕರ್ಣಯೋಃ ಅಶ್ವಿನೌ ದೇವೌ, ಆಕಳುಗಳದ್ದು ಕರ್ಣಯೋ ಕಿವಿಗಳಲ್ಲಿ ಅಶ್ವಿನಿ ದೇವತೆಗಳು, ಗೋಹೋ ಲಲಾಟೆ ವೃಷಧ್ವಜ ರುದ್ರದೇವರು, ಜಿಹ್ವಾಯಾಂಚ ಸರಸ್ವತಿ, ಆಕಳಿನ ನಾಲಿಗೆಯಲ್ಲಿ ಸ್ವಯಂ ಸರಸ್ವತಿ. ಯಾವ ಸರಸ್ವತಿ ನಮ್ಮ ನಾಲಿಗೆಯಲ್ಲಿ ಇರಬೇಕು, ನಮ್ಮ ಮಕ್ಕಳಲ್ಲಿ ಇರಬೇಕು ಅಂತ ನಾವು ಆಶಿಸ್ತೇವೋ, ಅಂತಹ ಸರಸ್ವತಿ ಆಕಳಿನ ನಾಲಿಗೆಯಲ್ಲಿ ಬಂದು ಜಿಹ್ವಾಯಾಂಚ ಸರಸ್ವತಿ. ಹೀಗೆ ಹೇಳ್ತಾ ಹೇಳ್ತಾ ಒಂದೊಂದು ಜಾಗದಲ್ಲಿ ಒಂದೊಂದು ದೇವತೆಗಳು ಬಿಟ್ಟು ಒಂದು ಮಂಗಳಾರತಿ ಎತ್ತಿದ್ರೆ ಅಷ್ಟೋ ದೇವತೆಗಳಿಗೆ ಊಟ ಕೊಟ್ಟು ಮಂಗಳಾರತಿ ಮಾಡಿದಂತೆ ಗೋವಿನಲ್ಲಿ ಉಂಟು. ಕೆಚ್ಚಲಿನಿಂದ ಹಾಲನ್ನು ಕರೀತೇವೆ. ಚತ್ವಾರಃ ಸಾಗರಾಹ ಪಯೋಧರಿ, ನಾಲ್ಕು ಸಮುದ್ರ ಜಾಹ್ನವಿ ಸ್ವಯಂ ಸ್ವಯಂ ಭಾಗೀರಥಿ ಗೋಮೂತ್ರದಲ್ಲಿ ಸನ್ನಿಹಿತಳಾಗಿದ್ದಾಳೆ. ಕೊನೆಗೆ ನಮ್ಮಮ್ಮ ಲಕ್ಷ್ಮಿ ಬರುವಾಗ ತಡ ಆಯಿತು. ಈ ಅಮ್ಮ ಬರುವುದು ತಡ ಆಗುವುದು ಅದು ಈಗಿನ ಕಾಲದಲ್ಲಿ ಅಲ್ಲ, ಹಿಂದಿನ ಕಾಲದಿಂದಲೂ ಇದೆ. ಉಪಯಾದರು ಹೋಮ ಮಾಡ್ತಾ ಇದ್ರು. ದ್ರುಪದನಿಗೆ ಎರಡು ಮಕ್ಕಳು ಬೇಕಿತ್ತು. ಎಲ್ಲ ಹೋಮ ಮಾಡಿದ್ರು. ಎರಡು ಹವಿಸ್ಸನ್ನು ಕೈಯಲ್ಲಿ ಹಿಡ್ಕೊಂಡು ಮಂತ್ರ ಜಪ ಮಾಡಿದ್ದಾರೆ. ದ್ರುಪದರಾಜನ ಹೆಂಡತಿ ತಿನ್ನಬೇಕು, ಎರಡು ಮಕ್ಕಳನ್ನು ಹಡಿಬೇಕು ಅಂತ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ, ಜಪ ಮಾಡಿದ್ದಾರೆ. ದ್ರುಪದ ಬರ್ಲಿ ನಿನ್ನ ಹೆಂಡತಿ ಅಂತ ಪುರೋಹಿತರಂದ್ರು. ದ್ರುಪದ ಕಳಿಸಿದ. ಹೆಂಡತಿ ಅಂದಳು, ಸ್ವಲ್ಪ ಕಾಯ್ಲಿಕ್ಕೆ ಹೇಳಿ ಅಂತ. ಅವಳಿಗೆ ಗೊತ್ತಾಯಿತು, ಈಗ ನಂದೇ ದರ್ಬಾರ್ ಈಗ ಅಂತ ಅವಳಿಗೆ ಗೊತ್ತಾಯಿತು. ಸ್ವಲ್ಪ ಕಾಯ್ಲಿಕ್ಕೆ ಹೇಳಿ ಅಂತ ಹೇಳಿ ಕಳಿಸಿದ್ರು. ದ್ರುಪದ ಪುರೋಹಿತರಿಗೆ ಹೇಳಿದ. ಪುರೋಹಿತರು ತಟ್ಟನೆ ಕೇಳಿದ್ದು, ದ್ರುಪದ ಅಂದ, ಮಕ್ಕಳು ಬೇಕೇನೆಗೆ ಅಂದ. ಹೆಂಡತಿ ತಿನ್ಲಿಕ್ಕಿದ್ದಂತಹ ಪ್ರಾಯಶಃ ಹೆಂಡತಿ ತಿಂತಿದ್ರೆ 9 ತಿಂಗಳು ಕಾಯ್ಬೇಕಿತ್ತು. ಅಗ್ನಿಗೆ ಹಾಕಿದ್ರಿಂದ ತಕ್ಷಣ ಎರಡು ಮಕ್ಕಳು ಹೊರಗೆ ಬಂದು, ಒಂದು ದ್ರೌಪದಿ ಕಾಲದಲ್ಲಿದ್ದಂತಹ ಮಂತ್ರದ ಶಕ್ತಿ ಒಂದು, ಮತ್ತೊಂದು ಬದಿಯಲ್ಲಿ ಹೆಣ್ಮಕ್ಕಳದ್ದು ವಿಳಂಬ. ಅದೇ ರೀತಿಯಲ್ಲಿ ಲಕ್ಷ್ಮಿ ಬರುವಾಗ ತಡ ಆಯಿತು. ದೇವತೆಗಳೆಲ್ಲ ಆಕಳಿನಲ್ಲಿ ಸನ್ನಿಹಿತರಾಗಿ ಆಯಿತು. ಲಕ್ಷ್ಮಿ ಕೇಳಿದ್ರು, ನನಗೆ ಜಾಗ ಇಲ್ವ ಆಕಳಿನಲ್ಲಿ ಅಂತ ಕೇಳಿದ್ರು. ದೇವತೆಗಳೆಲ್ಲ ಒಂದೇ ಕಂಠದಿಂದ ಹೇಳಿದರು, ಬೇಕಾ ನಿನಗೆ ಆಕಳಿನಲ್ಲಿ ಸ್ಥಾನ ಬೇಕಾ? ಇಲ್ಲಿ ಜಾಗ ಇಲ್ಲ, ಬೇಕಿದ್ರೆ ಆಕಳು ಈಗ ಸೆಗಣಿ ಹಾಕಿದೆ, ಆ ಸೆಗಣಿಯಲ್ಲಿ ಬೇಕಾದ್ರೆ ಕೂತ್ಕೊ ಅಂತ. ಇದು ದೇವತೆಗಳು ಹೇಳಿದ ಮಾತು ಲಕ್ಷ್ಮಿಗೆ. ವೇದವ್ಯಾಸದೇವರು ಲಕ್ಷ್ಮಿಯ ಮುಖ ನೋಡಿದ್ರು. ಗಂಡ ವೇದವ್ಯಾಸದೇವರು ಲಕ್ಷ್ಮಿ ಮುಖ ನೋಡಿದ್ರು. ಏನು ಮುಖದಲ್ಲಿ ಏನಾದರೂ ಸಿಟ್ಟಿನ ಛಾಯೆ ಉಂಟಾ, ಬೇಸರದ ಛಾಯೆ ಉಂಟಾ ಅಂತ ನೋಡಿದ್ರು. ಏನೂ ಇರಲಿಲ್ಲ. ಸರಿ ಅಂತಂದ್ರು ಲಕ್ಷ್ಮಿ. ಬಂದಳು, ಕೂತಳು. ವೇದವ್ಯಾಸದೇವರು ಬರ್ದೇ ಬಿಟ್ರು. ಹೃಷ್ಟ ಪುಷ್ಟ ಮಹಾಲಕ್ಷ್ಮೀ ಗೋಮಯೇ ಸಂಸ್ಥಿತ ಸದಾ. ಹೇಳಿದ್ದಕ್ಕೆ ಮುಖ ಉಳಿಸಿಕೊಳ್ಳುವುದಕ್ಕೋಸ್ಕರ, ಮರ್ಯಾದೆ ಉಳಿಸಿಕೊಳ್ಳುವುದಕ್ಕೋಸ್ಕರ ಆ ಒಂದು ಕ್ಷಣದಲ್ಲಿ ಮಾತ್ರ ಬಂದು ಕೂತದ್ದಲ್ಲ, ತುಂಬಾ ಸಂತೋಷದಿಂದ ಸೆಗಣಿಯಲ್ಲಿ ಬಂದು ಸನ್ನಿಹಿತಳಾದಳು. ಹೇಗೆ ಸಾಲಿಗ್ರಾಮದಲ್ಲಿ ದೇವರ ಸನ್ನಿಧಾನವೋ ಅಷ್ಟೇ ಸನ್ನಿಧಾನ ಸೆಗಣಿಯಲ್ಲಿ ಲಕ್ಷ್ಮಿ ಇತ್ತು. ಇದು ವೇದವ್ಯಾಸ ದೇವರು ಮಹಾಭಾರತದಲ್ಲಿ ಬರೆದಿಟ್ಟಂತಹ ಕಥೆ. ಇಂತಹ ಸೆಗಣಿ ಯಾವ ಮನೆಯ ಒಳಗೆ ಬರುತ್ತೋ ಆ ಮನೆಗೆ ಲಕ್ಷ್ಮಿಯ ಅಕ್ಕ ಬರೋಲ್ಲ. ಲಕ್ಷ್ಮಿಯ ಅಕ್ಕ ಹೆಸರು ಅಲಕ್ಷ್ಮಿ ಅಂತೇಳಿ. ಸಮುದ್ರ ಮಥನ ಮಾಡುವಾಗ ಮೊದಲು ಬಂದದ್ದು ದುರ್ಯೋಧನನ ಹೆಂಡತಿ ಅಲಕ್ಷ್ಮಿ, ದಾರಿದ್ರ್ಯ ಅಭಿಮಾನಿ. ನಂತರದಲ್ಲಿ ಬಂದವಳು ಲಕ್ಷ್ಮಿ, ಇವಳು ತಂಗಿ. ಇವಳು ಮನೆಯಲ್ಲಿದ್ರೆ ಅಕ್ಕ ಬರುವುದಿಲ್ಲ ಅಂತ. ನಮ್ಮ ಮನೆಯಲ್ಲಿ ಈಗಿನ ವಾತಾವರಣದಲ್ಲಿ ಇವಳು ಬರೋಲ್ಲ, ಅಕ್ಕ ಬಂದು ಕೂತಿದ್ದಾಳೆ. ಗಾದೆ ಬಂತು, ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ. ಹಿರಿಯಕ್ಕ ಬೇಡ, ಅವಳ ಚಾಳಿಯೂ ಬೇಡ, ಕಿರಿಯಕ್ಕ ಲಕ್ಷ್ಮಿ ಮನೆಗೆ ಬರಲಿ. ಯಾವ ಪ್ರಾಣಿಯ ಕಶ್ಮಲ ಮಲ ಇನ್ನೊಬ್ಬರ ಕಶ್ಮಲವನ್ನು ತೆಗೀತದೆ ಅಂತಂದ್ರೆ ಆ ಪ್ರಾಣಿಗೆ ಎಷ್ಟು ಮಹತ್ವ ಇಲ್ಲ. ನಮ್ಮ ಯಾರದ್ದಾದರೂ ಕೂಡ ಕಶ್ಮಲವನ್ನು ನಾವು ಮನೆಯೊಳಗೆ ತರ್ತೇವ ಅಲ್ಲ. ಈಗಿನ ಕಾಲದಲ್ಲಿ ಹೇಳಿದ್ದಲ್ಲ ನಾನು, ಹಿಂದಿನ ಕಾಲದ್ದು ಹೇಳುವುದು. ಹಿಂದಿನ ಕಾಲದಲ್ಲಿ ಕಶ್ಮಲವರ ಹಾಕಬೇಕು ಅಂತ ಮನುಷ್ಯರಿಗೆ ತೋರಿದಾಗ ಒಳಗಿದ್ದವರು ಹೊರಗೆ ಬರ್ತಿದ್ರು. ಈಗಿನ ಕಾಲದಲ್ಲಿ ಹೊರಗಿದ್ದವರು ಒಳಗೆ ಬರ್ತಾರೆ, ಮನೆ ಒಳಗೆ ಬರ್ತಾರೆ. ಇಂತಹ ವಾತಾವರಣ ನಿರ್ಮಾಣ ಆಗಿದೆ. ಯಾವುದಾದ್ರೂ ಒಂದು ಪ್ರಾಣಿದ್ದು, ಮನುಷ್ಯನನ್ನು ಆರಂಭಿಸಿಕೊಂಡು ಯಾವುದಾದ್ರೂ ಒಂದು ಪ್ರಾಣಿದ್ದು ಕಶ್ಮಲ ಮಡಿಯಿಂದ ಉಂಟ, ಎಂಜಲು ಮಡಿಯಿಂದ ಉಂಟ ಇರುವುದಾದರೆ ಒಂದು ಆಕಳು, ಇನ್ನೊಂದು ಅದರ ಕರು. ಆಕಳಿನದ್ದು ಬಾಯಿ ಮಡಿ, ಆ ಕರುವಿನದ್ದು ಬಾಯಿ ಮಡಿ, ಆಕಳಿನದ್ದು ಪೃಷ್ಠ ಮಡಿ. ಮನುಷ್ಯನದ್ದು ಎರಡು ಮೈಲಿಗೆ, ಬಾಯಿ ಮೈಲಿಗೆ, ಬಾಯಲ್ಲಿ ಅಬದ್ಧ ಮಾತುಗಳು ತಾನೇ ಬರುತ್ತೆ ಅಂತೆ. ವಿಷ್ಣು ಉದ್ರೇಕ, ದೇವರಲ್ಲಿ ಆಗ್ಲಿಕ್ಕೆ ಕಾರಣ ದೇವಿ ತನ್ನ ಜೀವನವನ್ನು ಗಂಧ ಆಶಿಸಿ ಈ ಗೋಶಾಲೆಗೆ ನಿಮಗೂ ಕೂಡ ಆ ಗೋಮಾತೆಯ ಕಾಲಿಗೆ ಸುಖ ಕೊಟ್ಟು ಈ ಶಾಲೆ ಚೆನ್ನಾಗಿ ಮುಂದುವರಿಯಲಿ. ಅಂದ್ರೆ ಒಂದು ಇದು ಡಾಕ್ಟರ್ಗಳಿಗೆ ಆಶೀರ್ವಾದ ಮಾಡಿದಂತೆ ಒಂದು ರೀತಿ. ಡಾಕ್ಟರ್ಗಳು ಆಸ್ಪತ್ರೆ ಕಟ್ಟಿ ಸ್ವಾಮಿ ಎರಡು ಆಶೀರ್ವಾದ ಮಾಡಿ ಅಂತಾರೆ. ಏನು ಮಾತಾಡಬೇಕು? ನಿನಗೆ ಒಳ್ಳೇದಾಗಲಿ ಅಂತಲ, ನಿನಗೆ ತುಂಬ ದುಡ್ಡು ಬರಲಿ ಅಂತಲ. ತುಂಬ ದುಡ್ಡು ಬರಲಿ ಅಂತಂದರೆ ಊರಲ್ಲಿ ಕಾಯಿಲೆ ಜಾಸ್ತಿ ಆಗಲಿ ಅಂತ ಅರ್ಥ ಒಂದು ರೀತಿ. ಮತ್ತೇನು ಆಶೀರ್ವಾದ ಅಂದ್ರೆ ಇಷ್ಟೇ, ನಿನ್ನ ಕೈಗುಣ ಚೆನ್ನಾಗಿರಲಿ, ಬಂದಿರತಕ್ಕಂಥ ಪೇಷಂಟ್ಗಳ ಪೇಷನ್ಸಿನಿಂದ ನೋಡು ಅಂತ ಇಷ್ಟು ಆಶೀರ್ವಾದ ಮಾಡಿದಂತೆ ಈ ಗೋಶಾಲೆಗೂ ಕೂಡ ಇದು ಚೆನ್ನಾಗಿ ಬೆಳೀಲಿ ಅಂತಂದ್ರೆ ಒಂದು ರೀತಿ ಏನಾಗುತ್ತೆ ಅಂತಂದ್ರೆ ಕಟುಕರಿಗೆ ತುಂಬ ಆಕಳು ಸಿಗಲಿ ಅಂತ ಅರ್ಥ ಬರುವ ಪ್ರಸಂಗ ಬರುತ್ತೆ. ಅದಕ್ಕೆ ಏನು ಅರ್ಥ? ಏನೋ ಉದ್ದೇಶಪೂರ್ವಕವಾಗಿ ಕೊಂಡೋಗತಕ್ಕಂತಹ ಆಕಳುಗಳು ಏನಾದರೂ ಇದ್ರೆ ಅವುಗಳು ಇಲ್ಲಿ ಬಂದು ಸೇರಿದಾಗ ಅವುಗಳ ಶುಶ್ರೂಷೆ ಇಲ್ಲಿ ಚೆನ್ನಾಗಿ ಆಗಲಿ. ಈ ಶುಶ್ರೂಷೆಯ ಪ್ರಾರ್ಥನೆ ಮಾಡೋಣ.